ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಆಪದಾಂ ಅಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಅಯೋಧ್ಯಾಕಾಂಡದಲ್ಲಿ ರಾಮನ ಪ್ರಲಾಪವು ಮಂದಾಕಿನಿಯಲ್ಲಿ ಜಲತರ್ಪಣವನ್ನು ನಡೆಸಿದುದು, ಅಲ್ಲಿಂದ ಆಶ್ರಮಕ್ಕೆ ಹಿಂತಿರುಗಿ ಬಂದು ಪುನಃ ಪ್ರಲಾಪಿಸಿದುದು, ಅಯೋಧ್ಯಾವಾಸಿಗಳಿಗೆ ರಾಮನೊಡನೆ ಸಮಾಗಮವು ಎಂಬ ನೂರ ಎರಡನೆಯ ಸರ್ಗಕ್ಕೆ ಸ್ವಾಗತ. ಭರತನಿಂದ ತಂದೆಯು ಮರಣ ಹೊಂದಿದ ವಿಚಾರವನ್ನು ಕೇಳಿ ಶ್ರೀರಾಮನು ಅತ್ಯಂತ ದುಃಖತಪ್ತನಾಗಿರುವನು. ಹೀಗೆ ಪಿತೃಮರಣವೆಂಬ ಮಹಾ ದುಃಖ ವಾರ್ತೆಯು ಭರತನ ಬಾಯಿಯಿಂದ ಹೊರಟ ಕೂಡಲೇ ರಾಮನಿಗೆ ಪ್ರಜ್ಞೆ ತಪ್ಪಿತು. ಇಂದ್ರನಿಂದ ಪ್ರಯೋಗಿಸಲ್ಪಟ್ಟ ವಜ್ರಾಯುಧದಂತೆ ಅತಿ ದುಸ್ಸಹವಾಗಿ ಕರ್ಣ ಕಠೋರವಾದ ಆ ವಾಗ್ವಜ್ರವು ಬಂದು ತಾಗಿದಾಗಲೇ ರಾಮನು ಮಿತಿಮೀರಿದ ಸಂಕಟದಿಂದ ಕೈಗಳನ್ನು ಹಿಸುಕುತ್ತಾ ಕಾಡಿನಲ್ಲಿ ಕೊಡಲಿಯಿಂದ ಕಡಿಯಲ್ಪಟ್ಟ ಪುಷ್ಪಿತವಾದ ಮರದಂತೆ ನೆಲದ ಮೇಲೆ ಬಿದ್ದು ಬಿಟ್ಟನು. ಕಾಡಾನೆಯು ತನ್ನ ಮೈನವೆಯನ್ನು ಆರಿಸಿಕೊಳ್ಳುವುದಕ್ಕಾಗಿ ನದಿ ತೀರದಲ್ಲಿರುವ ಮರಳು ದಿಣ್ಣೆಗಳಲ್ಲಿ ವಪ್ರಾಘಾತ ಲೀಲೆಯನ್ನು ಮಾಡಿ ವಜ್ರಾಘಾತ ಲೀಲೆಯನ್ನು ಮಾಡಿ ಅದರಿಂದ ಬಳಲಿ ಮಲಗಿರುವಂತೆ ರಾಮನು ಮೂರ್ಛಿತನಾಗಿ ನೆಲದ ಮೇಲೆ ಮಲಗಿರುವುದನ್ನು ನೋಡಿ ಭರತನು, ಲಕ್ಷ್ಮಣನು, ಶತ್ರುಘ್ನನು, ಸೀತೆಯು ವ್ಯಸನದಿಂದ ಪ್ರಲಾಪಿಸತೊಡಗಿದರು. ಹೀಗೆ ದುಃಖದಿಂದ ಕಂದಿ ಮಲಗಿದ್ದ ಆತನಿಗೆ ಮೂರ್ಛೆ ತಿಳಿಸುವುದಕ್ಕಾಗಿ ಆತನ ಮೈಮೇಲೆ ತಣ್ಣೀರನ್ನು ಚೆಲ್ಲಿದರು. ಸ್ವಲ್ಪ ಹೊತ್ತಿನ ಮೇಲೆ ರಾಮನು ಮೆಲ್ಲಗೆ ಮೂರ್ಛೆ ತಿಳಿದೆದ್ದು ಕಣ್ಣೀರು ಸುರಿಸುತ್ತಾ ಬಹುದೀನ ಸ್ವರದಿಂದ ಮಾತಾಡತೊಡಗಿದನು. ತಂದೆಯ ಮರಣವನ್ನು ನೆನೆಸಿಕೊಂಡು ವ್ಯಸನ ಪೀಡಿತನಾದ ಆತನು ಧರ್ಮಯುಕ್ತವಾದ ಮಾತುಗಳಿಂದ ಭರತನನ್ನು ನೋಡಿ, ಆ ವತ್ಸನೆ, ನಮ್ಮ ತಂದೆಯು ಕಾಲಗತಿಯನ್ನು ಹೊಂದಿದನೆ, ಇನ್ನು ಗತಿಯೇನು? ಅಯೋಧ್ಯೆಯಿಂದ ಇನ್ನು ನಮಗೆ ಆಗಬೇಕಾದುದೇನು? ರಾಜಶ್ರೇಷ್ಠನು ರಾಜಶ್ರೇಷ್ಠನಾದ ಆತನನ್ನು ಅಗಲಿದ ಮೇಲೆ ಆ ಅಯೋಧ್ಯೆಯನ್ನು ಪಾಲಿಸುವ ಸಮರ್ಥನಾರು? ಅಯ್ಯೋ, ನನ್ನ ದುಃಖದಿಂದಲೇ ಆತನು ಮೃತಿ ಹೊಂದಿದನೆ. ಆತನಿಗೆ ಅಪರ ಸಂಸ್ಕಾರಗಳನ್ನು ನಡೆಸುವುದಕ್ಕೂ ನಾನು ಅರ್ಹನಾಗದೆ ಹೋದೆನೆ. ಅಂತಹ ಮಹಾತ್ಮನಿಗೆ ದುರ್ಜಾತನಾದ ಈ ನನ್ನಿಂದ ಏನು ಉಪಯೋಗವಾಯಿತು? ಆತನಿಗೆ ನಾನು ಮಗನಾಗಿ ಹುಟ್ಟಿಯೂ ನಿರರ್ಥಕವಾಯಿತು. ಆತನನ್ನು ಕೊಲ್ಲುವುದಕ್ಕಾಗಿಯೇ ನಾನು ಹುಟ್ಟಿದಂತಾಯಿತಲ್ಲವೇ? ವತ್ಸ ಭರತನೇ, ನೀನೇ ಧನ್ಯನು. ಶತ್ರುಘ್ನನೊಡಗೂಡಿ ಸಕಾಲದಲ್ಲಿ ರಾಜನಿಗೆ ಸಮಸ್ತ ಪೋತ ಕಾರ್ಯಗಳನ್ನು ನಡೆಸಿ ಆತನನ್ನು ಸತ್ಕರಿಸಿ ದೋಷರಹಿತನಾದೆಯಲ್ಲವೇ?
ಮಹಾರಾಜನು ಮೃತಿ ಹೊಂದಿದ ಮೇಲೆ ಇನ್ನು ಆ ಅಯೋಧ್ಯೆಗೆ ಕಳೆಯಲ್ಲಿರುವುದು. ಪ್ರಧಾನ ಪುರುಷನಿಲ್ಲದ ಆ ಪುರಕ್ಕೆ ಇನ್ನು ನೆಮ್ಮದಿಯಲ್ಲಿಯದು. ರಾಜನಿಲ್ಲದೆ ಅನಾಯಕವಾಗಿರುವ ಆ ಅಯೋಧ್ಯೆಗೆ ನನ್ನ ವನವಾಸವು ತೀರಿದ ಮೇಲೆಯೂ ನಾನು ಪ್ರವೇಶಿಸಲಾರೆನು. ನಮ್ಮ ತಂದೆಯು ಸತ್ತ ಮೇಲೆ ವನವಾಸವನ್ನು ಮುಗಿಸಿಕೊಂಡು ನಾನು ಹಿಂತಿರುಗಿ ಅಯೋಧ್ಯೆಗೆ ಹೋದರೂ ನನ್ನನ್ನು ಅಲ್ಲಿ ಶಿಕ್ಷಿಸಿ ಸನ್ಮಾರ್ಗಕ್ಕೆ ತರುವವರಾರು? ಮೊದಲು ನನ್ನ ತಂದೆಯು ನಾನು ಆತನ ಆಜ್ಞೆಯನ್ನು ಅನುಸರಿಸಿಕೊಳ್ಳುತ್ತಿದ್ದುದಕ್ಕೆ ಎಷ್ಟೋ ಸಂತೋಷಿಸಿ ನನ್ನನ್ನು ಕಿವಿಗಿಂಪಾದ ಮಾತುಗಳಿಂದ ಮನ್ನಿಸುತ್ತಿದ್ದನಲ್ಲವೇ? ಇನ್ನು ನಾನು ಅಂತಹ ಮಾತುಗಳನ್ನು ಕೇಳುವುದೆಲ್ಲಿ ಎಂದನು. ಹೀಗೆ ಭರತನನ್ನು ನೋಡಿ ದೀನವಾಕ್ಯಗಳಿಂದ ಪ್ರಲಾಪಿಸಿದ ಮೇಲೆ ಚಂದ್ರಮುಖಿಯಾದ ಸೀತೆಯ ಕಡೆಗೆ ತಿರುಗಿ ಸಂಕಟದಿಂದ ತಪಿಸುತ್ತಾ, ಎಲೆ ಸೀತೆ, ನಿನ್ನ ಮಾವನು ಮೃತನಾದನು. ಲಕ್ಷ್ಮಣ, ನೀನೂ ತಂದೆಯಿಲ್ಲದ ತಬ್ಬಲಿಯಾದೆಯಲ್ಲ. ನಮ್ಮ ರಾಜಾಧಿರಾಜನು ಸ್ವರ್ಗಸ್ಥನಾದನೆಂಬ ದುಃಖ ವಾರ್ತೆಯನ್ನು ಭರತನು ಹೇಳುತ್ತಿರುವನು ಎಂದನು. ರಾಮನು ಈ ಮಾತುಗಳನ್ನು ಆಡುತ್ತಿರುವಾಗಲೇ ಅಲ್ಲಿದ್ದವರೆಲ್ಲರ ಕಣ್ಣುಗಳಲ್ಲಿಯೂ ಫಳಫಳನೆ ನೀರು ಸುರಿಯುತ್ತಿತ್ತು. ಆಗ ಆ ಅಣ್ಣ ತಮ್ಮಂದಿರೆಲ್ಲರೂ ಅನೇಕ ವಿಧದಲ್ಲಿ ರಾಮನನ್ನು ಸಮಾಧಾನಪಡಿಸಿ, ಅಣ್ಣ ಏಳು, ತಂದೆಗೆ ಉದಕ ಕ್ರಿಯೆಗಳನ್ನು ನಡೆಸಬೇಕಲ್ಲವೇ ಎಂದು ಪ್ರಾರ್ಥಿಸುತ್ತಿದ್ದರು. ಆಗ ತನ್ನ ಮಾವನಾದ ದಶರಥನು ಸ್ವರ್ಗಸ್ಥನಾದುದನ್ನು ಕೇಳಿ ಸೀತೆಯು ಎಡಬಿಡದೆ ಕಣ್ಣೀರು ಬಿಡುತ್ತಾ ಆ ಬಾಷ್ಪ ಪ್ರವಾಹದಲ್ಲಿ ತನ್ನ ಪತಿಯನ್ನೇ ನೋಡಲಾರದೆ ಹೋದಳು. ಹೀಗೆ ಮಿತಿಮೀರಿ ಪ್ರಲಾಪಿಸುತ್ತಿರುವ ಜನಕಪುತ್ರಿಯಾದ ಸೀತೆಗೆ ರಾಮನು ತಾನೇ ಸಮಾಧಾನ ವಾಕ್ಯಗಳನ್ನು ಹೇಳಿ ಆಮೇಲೆ ದುಃಖಿತನಾದ ಲಕ್ಷ್ಮಣನನ್ನು ನೋಡಿ, ಎಲೆ ವತ್ಸನೆ, ಇನ್ನೇನು ತಪಸ್ವಿ ಜನಗಳಿಗೆ ಭೋಜ್ಯವಾದ ಇಂಗಳದ ಹಿಂಡಿಯನ್ನು ತಂದಿಡು. ನನಗೆ ಉಡುವುದಕ್ಕೂ ಹೊತ್ತುಕೊಳ್ಳುವುದಕ್ಕೂ ನಾರುಮಡಿಯನ್ನು ತಂದುಕೊಡು. ಮಹಾತ್ಮನಾದ ನಮ್ಮ ತಂದೆಗೆ ಜಲಕ್ರಿಯೆಯನ್ನು ಮಾಡುವುದಕ್ಕಾಗಿ ಹೋಗುವೆನು. ಸೀತೆಯನ್ನು ಮುಂದಿಟ್ಟುಕೊಂಡು ನೀನು ಹೊರಡು, ನಾನು ನಿನ್ನ ಹಿಂದೆ ಬರುವೆನು. ಇಂತಹ ಸಹಿಸಬಾರದ ದುಃಖ ಕಾರ್ಯಗಳಿಗೆ ಹೋಗುವಾಗ ಸ್ತ್ರೀಯರನ್ನು ಬಾಲಕರನ್ನು ಮುಂದೆ ಬಿಟ್ಟುಕೊಂಡು ಹೋಗಬೇಕಾದುದೇ ಶಾಸ್ತ್ರವಿಧಿಯು ಎಂದನು. ಆಗ ಇಕ್ಷ್ವಾಕು ವಂಶದವರನ್ನು ಕುಲಕ್ರಮವಾಗಿ ಅನುಸರಿಸಿ ಬಂದವನಾಗಿ ಆತ್ಮಜ್ಞಾನವುಳ್ಳವನಾಗಿಯೂ ಮಹಾಬುದ್ಧಿವಂತನಾಗಿಯೂ ಮೃದು ಸ್ವಭಾವವುಳ್ಳವನಾಗಿಯೂ ಅಂತರ್ಬಹಿರಿಂದ್ರಿಯಗಳನ್ನು ನಿಗ್ರಹಿಸಿದವನಾಗಿಯೂ ಮುಖ್ಯವಾಗಿ ರಾಮನಲ್ಲಿ ವಿಶೇಷ ಭಕ್ತಿಯುಳ್ಳವನಾಗಿಯೂ ಇರುವ ಸುಮಂತ್ರನು ರಾಮನನ್ನು ಇತರ ರಾಜಕುಮಾರರನ್ನು ಅನೇಕ ವಿಧದಲ್ಲಿ ಸಮಾಧಾನಪಡಿಸಿ ಅವರನ್ನು ಕೈ ಹಿಡಿದು ಕರೆದುಕೊಂಡು ಹೋಗಿ ಮೆಲ್ಲಗೆ ಮಂದಾಕಿನಿ ನದಿಗೆ ಇಳಿಸಿದನು.
ಮಹಾ ಯಶಸ್ವಿಗಳಾದ ಆ ಸೀತಾ ರಾಮ ಲಕ್ಷ್ಮಣರು ಸುಂದರವಾದ ಘಟ್ಟಗಳುಳ್ಳದ್ದಾಗಿಯೂ ಪುಷ್ಪಿತವಾದ ತೀರ ವನಗಳುಳ್ಳದ್ದಾಗಿಯೂ ಶೀಘ್ರಗಾಮಿನಿಯಾಗಿಯೂ ಪ್ರವಹಿಸುತ್ತಿರುವ ಆ ಮಂದಾಕಿನಿಯಲ್ಲಿ ದುಃಖದಿಂದ ಇಳಿದು ಸ್ನಾನವನ್ನು ಮಾಡಿ ಅಲ್ಲಿಂದ ಮುಂದೆ ಕೆಸರಿಲ್ಲದ ಒಂದು ಘಟ್ಟವನ್ನು ನೋಡಿ ಅಲ್ಲಿ ಜಲಕ್ರಿಯೆಯನ್ನು ಮಾಡಲಾರಂಭಿಸಿದರು. ಆಗ ಅವರೆಲ್ಲರೂ ದುಃಖದಿಂದ, ಎಲೆ ತಾತನೇ, ಇದು ಈ ಜಲವು ನಿನಗೆ ಎಂದು ಹೇಳುತ್ತಾ ತರ್ಪಣವನ್ನು ಬಿಡಲಾರಂಭಿಸಿದರು. ಆಗ ರಾಮನು ತನ್ನ ಬೊಗಸೆಯಲ್ಲಿ ನೀರನ್ನು ತುಂಬಿಕೊಂಡು ದಕ್ಷಿಣಾಭಿಮುಖವಾಗಿ ಕುಳಿತು ದುಃಖವನ್ನು ತಡೆಯಲಾರದೆ ಗೋಳಿಡುತ್ತಾ, ಎಲೆ ರಾಜಸಿಂಹನೇ, ನಾನು ಈಗ ಕೊಡತಕ್ಕ ಈ ಶುದ್ಧೋದಕವು ಪಿತೃಲೋಕವನ್ನು ಹೊಂದಿದ ನಿನಗೆ ಅಕ್ಷಯವಾಗಿರಲಿ ಎಂದು ಹೇಳಿ ತರ್ಪಣವನ್ನು ಬಿಟ್ಟನು. ಆಮೇಲೆ ತೇಜಸ್ವಿಯಾದ ರಾಮನು ಆ ಸ್ಥಳವನ್ನು ಬಿಟ್ಟು ಮೇಲೆ ಬಂದು ತನ್ನ ತಮ್ಮಂದಿರೊಡಗೂಡಿ ತಂದೆಗೆ ಪಿಂಡ ಪ್ರದಾನವನ್ನು ಮಾಡಿದನು. ಆಗ ಆತನು ಬದರಿ ಫಲ ಅಂದರೆ ಎಲಚಿ ಹಣ್ಣು ಮಿಶ್ರವಾದ ಇಂಗಳದ ಹಿಂಡಿಯನ್ನು ದರ್ಭಾಸ್ತರಣದ ಮೇಲಿಟ್ಟು ಅದನ್ನು ನೋಡಿ ವ್ಯಸನ ಪೀಡಿತನಾಗಿ ಗಟ್ಟಿಯಾಗಿ ಅಳುತ್ತಾ, ಎಲೈ ರಾಜಾಧಿರಾಜನೇ, ಇದು ನಿನಗೆ ಪ್ರೀತ್ಯರ್ಥವಾಗಿ ಈ ಆಹಾರವನ್ನು ಸಮರ್ಪಿಸಿರುವೆನು. ಇಲ್ಲಿ ನಮಗೆ ಈ ವಿಧವಾದ ಹಿಂಡಿಯೇ ಆಹಾರವಾಗಿರುವುದರಿಂದ ನಿನಗೂ ಇದನ್ನೇ ಅರ್ಪಿಸಬೇಕಾಯಿತು. ಪ್ರೀತಿಯಿಂದ ಸ್ವೀಕರಿಸಬೇಕು. ಲೋಕದಲ್ಲಿ ಮನುಷ್ಯರು ತಾವು ಭುಜಿಸತಕ್ಕ ಆಹಾರವನ್ನೇ ತಮ್ಮ ತಮ್ಮ ಇಷ್ಟ ದೇವತೆಗಳಿಗೆ ಮೊದಲು ನಿವೇದನ ಮಾಡಬೇಕಲ್ಲವೇ ಎಂದು ಹೇಳಿ ಪ್ರಲಾಪಿಸುತ್ತಾ ಪಿಂಡ ಪ್ರದಾನವನ್ನು ಮಾಡಿ ಆ ಸ್ಥಳದಿಂದ ಎದ್ದು ಮೇಲೆ ಬಂದು ಅಂದವಾದ ತಪ್ಪಲುಗಳುಳ್ಳ ಚಿತ್ರಕೂಟ ಪರ್ವತವನ್ನು ಏರಿದನು. ಲೋಕನಾಥನಾದ ಆ ರಾಮನು ತನ್ನ ಪರ್ಣಶಾಲೆಯ ಬಾಗಿಲಿಗೆ ಬಂದು ನಿಂತೊಡನೆಯೇ ಭರತ ಲಕ್ಷ್ಮಣರಿಬ್ಬರನ್ನು ಎರಡೂ ತೋಳುಗಳಿಂದಲೂ ಬಿಗಿಯಾಗಿ ಅಪ್ಪಿಕೊಂಡು ರೋದಿಸುತ್ತಿದ್ದನು. ಅದನ್ನು ನೋಡಿ ಸೀತಾ ಲಕ್ಷ್ಮಣ ಭರತ ಶತ್ರುಘ್ನಾದಿಗಳೆಲ್ಲರೂ ದುಃಖವನ್ನು ತಡೆಯಲಾರದೆ ಗಟ್ಟಿಯಾಗಿ ಅಳುವುದಕ್ಕೆ ಆರಂಭಿಸಿದರು. ಈ ರೋದನ ಧ್ವನಿಯು ಸಿಂಹಗಳ ಕೂಗಿನಂತೆ ಅತಿ ಪ್ರಬಲವಾಗಿ ಆ ಪರ್ವತದ ನಾಲ್ಕು ಕಡೆಗಳಲ್ಲಿಯೂ ಪ್ರತಿಧ್ವನಿಯನ್ನು ಹೊರಡಿಸಿತು. ಮಹಾಬಲಾಢ್ಯರಾದ ಆ ಅಣ್ಣ ತಮ್ಮಂದಿರೆಲ್ಲರೂ ತಂದೆಗೆ ಜಲತರ್ಪಣವನ್ನು ಬಿಡುವಾಗ ರೋದಿಸುತ್ತಿದ್ದುದರಿಂದ ಉಂಟಾದ ದೊಡ್ಡ ದೀನ ಧ್ವನಿಯನ್ನು ಕೇಳಿ ಸೈನಿಕರೆಲ್ಲರಿಗೂ ಭಯವುಂಟಾಯಿತು. ಆಗ ಅವರು ಒಬ್ಬರಿಗೊಬ್ಬರು, ಓಹೋ, ಭರತನು ರಾಮನನ್ನು ಸೇರಿದ ಹಾಗಿದೆ, ಅವರೆಲ್ಲರೂ ಒಂದಾಗಿ ಸೇರಿ ತಂದೆಯ ಮರಣವನ್ನು ಕುರಿತು ದುಃಖದಿಂದ ಗೋಳಿಡುತ್ತಿರುವರು.
ಈ ಮಹಾಧ್ವನಿಯು ಅಲ್ಲಿಂದಲೇ ಹೊರಟು ಬರುವುದು, ಇದಕ್ಕೆ ಸಂದೇಹವಿಲ್ಲ ಎಂದರು. ಆಗಲೇ ಅವರೆಲ್ಲರೂ ತಮ್ಮ ತಮ್ಮ ಬಿಡಾರಗಳನ್ನು ಬಿಟ್ಟು ಎಲ್ಲರೂ ಒಟ್ಟಾಗಿ ಸೇರಿ ಆ ದೀನ ಧ್ವನಿಯು ಹೊರಟು ಬಂದ ಕಡೆಗೆ ಎದಿರಾಗಿ ಬಹುವೇಗದಿಂದ ಬರುತ್ತಿದ್ದರು. ರಾಮನ ಬಳಿಗೆ ಹೋಗುವಾಗ ವಾಹನಾದಿಗಳನ್ನು ಬಿಟ್ಟು ಕಾಲು ನಡೆಯಿಂದಲೇ ಹೋಗಬೇಕೆಂದೆಣಿಸಿ ಕೆಲವರು ನಡೆದೇ ಹೋಗುತ್ತಿದ್ದರು. ನಡೆಯುವುದಕ್ಕೆ ಶಕ್ತಿ ಇಲ್ಲದ ಮತ್ತೆ ಕೆಲವರು ವಾಹನಗಳನ್ನೇರಿ ಹೊರಟರು. ಕೆಲವರು ಕುದುರೆಗಳನ್ನು, ಕೆಲವರು ಆನೆಗಳನ್ನು, ಕೆಲವರು ಅಲಂಕೃತವಾದ ರಥಗಳನ್ನು ಏರಿ ಹೊರಟರು. ರಾಮನು ಕಾಡಿಗೆ ಹೋಗಿ ಬಹು ಸ್ವಲ್ಪ ಕಾಲವಾಗಿದ್ದರು ಆ ಜನರಿಗೆ ರಾಮನನ್ನು ನೋಡಬೇಕೆಂಬ ಆತುರವು ಆತನನ್ನು ಅಗಲಿ ಎಷ್ಟೋ ದಿವಸಗಳಾದಂತೆ ತೋರುತ್ತಿತ್ತು. ಎಲ್ಲರೂ ಅತ್ಯಾತುರದಿಂದ ಆಶ್ರಮದ ಕಡೆಗೆ ಹೊರಟರು. ಆ ಆಶ್ರಮದಲ್ಲಿ ಅಣ್ಣ ತಮ್ಮಂದಿರೆಲ್ಲರೂ ಒಂದಾಗಿ ಕಲೆತು ಈ ಮಹಾಸಂಭ್ರಮವನ್ನು ನೋಡಬೇಕೆಂಬ ಕುತೂಹಲವು ಒಬ್ಬೊಬ್ಬರ ಮನಸ್ಸಿನಲ್ಲಿಯೂ ಮಿತಿಮೀರಿ ಉಕ್ಕಿ ಬರುತ್ತಿತ್ತು. ಅವು ಇವರು ಹೋಗುತ್ತಿದ್ದಾಗ ಕುದುರೆಯ ಗೊರಸಲಿನ ಧ್ವನಿಗಳು, ನೇಮಿ ಸ್ವನಗಳು ದಿಕ್ಕುಗಳೆಲ್ಲವನ್ನೂ ವ್ಯಾಪಿಸಿತು. ಆಗ ಆ ಬೆಟ್ಟದ ತಪ್ಪಲುಗಳಲ್ಲಿ ನಡೆಯುತ್ತಿದ್ದ ಆನೆ, ಕುದುರೆ ಮೊದಲಾದವುಗಳ ಪದಹತಿಗಳಿಂದಲೂ ರಥಚಕ್ರಗಳ ಬಳೆಗಳು ನೆಲದ ಮೇಲೆ ಉಚ್ಚುವುದರಿಂದಲೂ ಉಂಟಾದ ಮಹಾಧ್ವನಿಯು ವರ್ಷಾಕಾಲದಲ್ಲಿ ಮೇಘ ಪರಂಪರೆಗಳು ಆಕಾಶದಲ್ಲಿ ಬಂದು ಸೇರುವುದರಿಂದ ಹೊರಡುವ ಮಹಾಧ್ವನಿಯಂತೆ ಸುತ್ತಲೂ ಮೊಳಗುತ್ತಿತ್ತು. ಅದನ್ನು ಕೇಳಿ ಬೆಟ್ಟದ ಮೇಲಿದ್ದ ಆನೆಗಳೆಲ್ಲವೂ ಭಯಪಟ್ಟು ತಮ್ಮ ತಮ್ಮ ಹೆಣ್ಣಾನೆಗಳೊಡನೆ ಕೂಡಿ ದಿಕ್ಕು ದಿಕ್ಕಿಗೆ ಓಡಿ ಆ ಪ್ರದೇಶವನ್ನೇ ಬಿಟ್ಟು ಬೇರೆ ಬೇರೆ ಕಾಡುಗಳಲ್ಲಿ ಸೇರಿಕೊಂಡವು. ಆ ಆನೆಗಳು ಹೀಗೆ ಭಯದಿಂದ ಮೈಮರೆತು ಓಡುತ್ತಿರುವಾಗ ರಾಮದರ್ಶನದಿಂದ ಉಂಟಾದ ಹರ್ಷವು ಅವುಗಳಿಗೆ ಮದ ಉಡುಗದಂತೆ ಮಾಡಿದ್ದುದರಿಂದ ಅವುಗಳ ಮದದ ವಾಸನೆಯು ಆ ವನದ ಸುತ್ತಲೂ ವ್ಯಾಪಿಸಿಕೊಂಡಿತ್ತು. ಹಂದಿಗಳು, ತೋಳಗಳು, ಕಾಡೆಮ್ಮೆಗಳು, ಕಪಿಗಳು, ಹಾವುಗಳು, ಹುಲಿಕರಡಿಗಳು, ಜಿಂಕೆಗಳು, ಕಡವೆಗಳು, ಗೋಕರ್ಣಗಳು ಮೊದಲಾದ ವನ್ಯ ಮೃಗಗಳೆಲ್ಲವೂ ಬೆದರಿ ದಿಕ್ಕು ದಿಕ್ಕಾಗಿ ಓಡುತ್ತಿದ್ದವು. ಹಾಗೆಯೇ ಚಕ್ರವಾಕಗಳು, ನೀರುಕೋಳಿಗಳು, ಹಂಸಗಳು, ಕಾರಂಡವಗಳು, ದೊಡ್ಡ ಕೊಕ್ಕರೆಗಳು, ಗಂಡು ಕೋಗಿಲೆಗಳು, ಕ್ರೌಂಚಗಳು ಇವೇ ಮೊದಲಾದ ಜಂತುಗಳೆಲ್ಲವೂ ಈ ಕೋಲಾಹಲಕ್ಕೆ ಬೆದರಿ ಮೈಮರೆತು ಪ್ರಜ್ಞೆ ತಪ್ಪಿ ಅಲ್ಲಲ್ಲಿ ಹುದುಗಿಕೊಳ್ಳುತ್ತಿದ್ದವು. ಹೀಗೆ ಭಯದಿಂದ ತತ್ತಳಿಸುತ್ತಿರುವ ಪಕ್ಷಿಗಳಿಂದ ಆಕಾಶವೆಲ್ಲವೂ ತುಂಬಿ ಹೋಯಿತು. ಅಲ್ಲಿನ ಭೂಭಾಗವೆಲ್ಲವೂ ಭರತನ ಸೈನಿಕರಿಂದ ತುಂಬಿತ್ತು. ಹೀಗೆ ಭೂಮ್ಯಾಕಾಶಗಳೆರಡೂ ಮುಚ್ಚಿ ಹೋಗಿ ವಿಚಿತ್ರವಾಗಿ ಕಾಣುತ್ತಿತ್ತು. ಕೊನೆಗೆ ಆ ಸೈನಿಕರೆಲ್ಲರೂ ಬಹು ಸಂಭ್ರಮದಿಂದ ರಾಮನ ಪರ್ಣಶಾಲೆಯನ್ನು ಸೇರಿದರು.
ಅಲ್ಲಿ ಮಹಾ ಯಶಸ್ವಿಯಾಗಿ ಯಾವ ಶತ್ರುಗಳನ್ನಾದರೂ ನಿಮಿಷ ಮಾತ್ರದಲ್ಲಿ ನಿಗ್ರಹಿಸತಕ್ಕ ಅಪ ಅದ್ಭುತ ಪರಾಕ್ರಮವುಳ್ಳ ಪುರುಷ ಶ್ರೇಷ್ಠನಾದ ರಾಮನು ಬರೀ ನೆಲದ ಮೇಲೆ ಕುಳಿತಿರುವುದನ್ನು ಕಂಡರು. ಆಗ ಅವರೆಲ್ಲರಿಗೂ ಮನಸ್ಸಿನಲ್ಲಿ ಮಹಾ ಸಂಕಟ ಉಂಟಾಗಲು ಒಬ್ಬರಿಗೊಬ್ಬರು ಕೈಕೇಯಿಯನ್ನು ಮಂಥರೆಯನ್ನು ಬಾಯಿಗೆ ಬಂದ ಹಾಗೆ ಬೈಯುತ್ತಾ ಹಾಗೆಯೇ ಮುಂದೆ ಹೋಗಿ ರಾಮನ ಸಮೀಪವನ್ನು ಸೇರಿದರು. ಎಲ್ಲರ ಕಣ್ಣುಗಳಲ್ಲಿಯೂ ನೀರು ಸುರಿಯಲಾರಂಭಿಸಿತು. ಹೀಗೆ ದುಃಖಿತರಾಗಿ ಕಣ್ಣೀರು ಬಿಡುತ್ತಿರುವ ಆ ಜನರ ವ್ಯಸನವನ್ನು ನೋಡಿ ಧರ್ಮಾತ್ಮನಾದ ರಾಮನು ಅವರೆಲ್ಲರ ಸಮೀಪಕ್ಕೂ ಬಂದು ತಂದೆ ತಾಯಿಗಳು ತಮ್ಮ ಮಕ್ಕಳನ್ನು ಹೇಗೋ ಹಾಗೆ ಒಬ್ಬೊಬ್ಬರನ್ನು ಬಹುಪ್ರೀತಿಯಿಂದ ಅಪ್ಪಿಕೊಂಡು ಸಮಾಧಾನಪಡಿಸಿದನು. ಆಲಿಂಗನಾರ್ಹರಲ್ಲದ ಮತ್ತೆ ಕೆಲವು ಸೇವಕರು ಮುಂದೆ ಬಂದು ರಾಜನಿಗೆ ಸಾಷ್ಟಾಂಗ ಪ್ರಣಾಮಗಳನ್ನು ಮಾಡಿದರು. ರಾಮನು ಅವರೆಲ್ಲರನ್ನು ಅವರವರ ಸ್ಥಿತಿಗೆ ತಕ್ಕಂತೆ ಮನ್ನಿಸಿದನು. ಆಗಾಗ ಆ ನಾಲ್ಕು ಮಂದಿ ಅಣ್ಣ ತಮ್ಮಂದಿರು ಸೀತೆಯು ತಮಗುಂಟಾದ ಪರಸ್ಪರ ವಿಯೋಗವನ್ನು, ತಂದೆಯ ಮರಣವನ್ನು ನೆನೆಸಿಕೊಂಡು ದುಃಖದಿಂದ ಗೋಳಿಡುತ್ತಿರಲು ಆ ಪ್ರಲಾಪ ಧ್ವನಿಯು ಭೂಮ್ಯಾಕಾಶಗಳಲ್ಲಿಯೂ ಬೆಟ್ಟದ ಗವಿಗಳಲ್ಲಿಯೂ ನಾನಾ ದಿಕ್ಕುಗಳಲ್ಲಿಯೂ ಪ್ರತಿಧ್ವನಿಯನ್ನು ಉಂಟು ಮಾಡುತ್ತಾ ಮೃದಂಗ ಧ್ವನಿಯಂತೆ ಗಂಭೀರವಾಗಿ ಸುತ್ತಲೂ ವ್ಯಾಪಿಸಿತು. ಇಲ್ಲಿಗೆ ನೂರ ಎರಡನೆಯ ಸರ್ಗವು ಮುಗಿದುದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.